ಎಲ್ಲರಿಗೂ happy Sankranti. Hello guys, welcome back to my YouTube channel. ನೋಡ್ರಿ, ಇವತ್ತು ನಮ್ಮ ಊರಿಗೆ ಬರೋಣ ವಾಪಸ್ ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ಆ್ಯಂಡ್ ಏನಪ್ಪ ಇವತ್ತು ಹಿಂಗೆ ರೆಡಿ ಆಗ್ಯಾರ ಅನ್ನಕತ್ತಿರ್ಬೋದು ನೀವು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಉಡುಪು ನೋಡ್ರಿ ಇದು. ಸೊ ಆ್ಯಂಡ್ ಇವತ್ತೇನಂದ್ರೆ ಇನ್ನೊಂದು ಎರಡು ದಿವ್ಸದ ಒಳಗೆ ಸಂಕ್ರಮಣ ಹಬ್ಬ ಐತ್ರಿ, ಸಂಕ್ರಾಂತಿ ಐತಿ. ಸೊ ಅದಕ್ಕಂಥೇಳಿ ನಾವು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಷನ್ ಮಾಡತ್ತೀವಿ ಏರಿಯಾದವ್ರು ಎಲ್ಲರೂ ಸೇರಿ. ಮೊನ್ನೆ ನ್ಯೂ ಇಯರ್ ವ್ಲಾಗ್ ಹಾಕಿದ್ದೆಲ್ಲ, ಸೊ ಎಲ್ಲರೂ ಸೇರಿ ಹೆಣ್ಮಕ್ಳು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಷನ್ ಮಾಡಾಕತ್ತೀವಿ. ನಮ್ಮ ಉತ್ತರ ಕರ್ನಾಟಕದ ಉಡುಪು ತೊಡುಪುಗಳನ್ನು ಎಲ್ಲ ತೊಟ್ಟು ನಾವು ಸಂಕ್ರಾಂತಿ ಹಬ್ಬನ ಮಾಡಾಕತ್ತೀವಿ. ಅದನ್ನು ಎಲ್ಲಂದ್ರೆ ಬುತ್ನಾಳ್ ಕೆರೆ ಏನೈತಲ್ಲ ಅಲ್ಲಿ, ಅದ್ರಗಿಂತ ಮುಂಚೆ ಅಲ್ಲಿ ಹನುಮಗಿರಿ ಅಂತ ಐತ್ರಿ. ಸೊ ಅಲ್ಲಿ ಹೋಗೋಣ ಅಂತ ಹೇಳ್ಯಾರ, ನೋಡ್ಬೇಕ್ರಿ ಏನೇನು ಆಗ್ತದೆ ಅಂತ ಹೇಳಿ. ಎರಡು ದಿನ ಅಡ್ವಾನ್ಸೇ ಮಾಡತ್ತೀವಿ ಸೆಲೆಬ್ರೇಷನ್, ಯಾಕಂದ್ರೆ ನಾಳೆ ನಾಡ್ದ ಹಬ್ಬ ಇರ್ತದೆ, ಮನೆಯೊಳಗೆ ಎಲ್ಲರೂ ಮಾಡೋರೇ ಇರ್ತಾರೆ ಪೂಜೆ, ಹಾಗಾಗಿ ಹೋಗೋದಾಗಲ್ಲ ಅಂತ ಇವತ್ತೇ ಹೊಂಟೀವಿ. ಸೊ ಈ ವ್ಲಾಗ್ ನಾನು ಸಂಕ್ರಾಂತಿ ದಿನ ಹಾಕ್ತೀನಂತ. I hope ಎಲ್ರಿಗೂ ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ನಮ್ಮ ಉತ್ತರ ಕರ್ನಾಟಕದವ್ರು ಯಾರ್ಯಾರು ಈ ವಿಡಿಯೋ ನೋಡಾಕತ್ತಿರಲ್ಲ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೀವು ಇದೇ ಥರ ಸೆಲೆಬ್ರೇಷನ್ ಮಾಡ್ತೀರೇನೋ, ಆಮೇಲೆ ಈ ಉಡುಪು ಹೆಂಗೆ ಅನ್ನಿಸ್ತು ನಿಮಗೆ ಅಂತೇಳಿ ಕಮೆಂಟ್ ಮಾಡಿರಿ. ನಾ ಬಾಕಿ ಐತಿ ತುರ್ಬ ಕಟ್ಕೊಂಡು ಹೂವು ಹಾಕೋರದೀವಿ. ಸೊ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಏರಿಯಾದವ್ರು ಎಲ್ಲರೂ ಕಂಪಲ್ಸರಿ ಇಳಕಲ್ ಸ್ಯಾರಿ, ಉತ್ತರ ಕರ್ನಾಟಕದ ಏನು ಸ್ಟೈಲ್ ಐತಲ್ಲ ಎಲ್ಲರೂ ಅದನ್ನು ಫಾಲೋ ಮಾಡಾಕತ್ತೀವಿ ಇವತ್ತು. ನತ್ತು ಹಾಕೊಂಡು ಬುಗುಡಿ, ಮತ್ತು ಇದೇನ್ರಿ ಟಿಕ್ಕಿ, ಬೋರ್ಮಾಳ ನೋಡ್ರಿ, ಬೋರ್ಮಾಳ ಹಾಕೊಂಡಿವಿ. ಸೊ ಆಲ್ಮೋಸ್ಟ್ ಆಲ್ರೆಡಿ ನಾನು ಈ ವಿಡಿಯೋ ಶೇರ್ ಮಾಡ್ಕೊಂಡಿನಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಯಾವ ರೀತಿಯಾಗಿ ರೆಡಿ ಆಗ್ತೀವಿ ಅಂತ ಹೇಳಿ. ಮೊದ್ಲು ಹೋಗಿ ಯಾರ್ಯಾರೇ ನೋಡಿರ್ಲಿಲ್ಲ ಅಂದ್ರೆ ವಿಡಿಯೋನ ಚೆಕ್ ಮಾಡಿರಿ. ಬರೀಗಿನ ಒಂದು ಉಳ್ದದ ತುರ್ಬ ಕಟ್ಕೊಂಡು ಹೂವು ಹಾಕೊಳ್ಳೋದು ಉಳ್ದದ. ಆ್ಯಕ್ಚುಲಿ ಇವತ್ತು ಊಟ ತೊಗೊಂಡು ಹೊಂಟೀವಿ ನೋಡ್ರಿ ಎಲ್ಲರೂ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಡ್ಗೆ ಮಾಡ್ಕೊಂಡು ಹೊಂಟೀವಿ. ಬದ್ನಿಕಾಯಿ ಎಣ್ಗಾಯಿ, ಆಮೇಲೆ ಉಸುಳಿ ಪಲ್ಯ, ಭಾಳಷ್ಟು ವೆರೈಟಿ ಅಡುಗೆ ಮಾಡ್ಕೊಳಕತ್ತೀವಿ. ನಾ ಬದ್ನಿಕಾಯಿ ಎಣ್ಗಾಯಿ ಮಾಡ್ಕೊಂಡಿದ್ದೆ ನೋಡ್ರಿ. ಒಂದು ಒಬ್ಬೊಬ್ರು ಒಂದೊಂದು ಅಡ್ಗೆ ಮಾಡ್ಕೊಳಕ್ಕೆ ಒಪ್ಕೊಂಡಿವಿ. ಸೊ ಹಂಗಾಗಿ ನನ್ನ ಕಡೆ ಬದ್ನಿಕಾಯಿ ಎಣ್ಗಾಯಿ ಬಂತು. ಸೊ ಮಾಡಿನ ಪಲ್ಯ ತೋರಿಸ್ತೀನಿ ಅಂತ ನಿಮ್ಗೆ ನಿಮಗೆ. ಆಮೇಲೆ ಶೇಂಗಾದ ಹೋಳ್ಗೆ, ನಮ್ಮ ಸಂಕ್ರಮಣ ಹಬ್ಬಕ್ಕೆ ಏನೇನು ನಾವು ಸ್ಪೆಷಲ್ ಊಟ ಮಾಡ್ತೀವಲ್ಲ ಆ ಎಲ್ಲ ಅಡ್ಗೆನೂ ಮಾಡ್ಕೊಂಡು ಕಟ್ಕೊಂಡು ಹೊಂಟೀವಿ. ಇವತ್ತು ಅಡ್ಗೆನೂ ಸ್ಪೆಷಲ್, ಆಮೇಲೆ ನಮ್ಮ ಉಡುಪುನೂ ಸ್ಪೆಷಲ್ ನೋಡ್ರಿ. ಬರ್ರಿ ಹಂಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಸ್ಕಿಪ್ ಮಾಡ್ಲಾರ್ದೆ ಎಲ್ಲರೂ ವಿಡಿಯೋ ನೋಡ್ರಿ. ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಎಲ್ಲರೂ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತೀರಿ. ಸೊ ಬರ್ರೀಗ ತುರ್ಬ ಹಾಕ್ಕೊಂಡು ಹೂವು ಹಾಕ್ಕೊಂಡು ಅದೆಲ್ಲ ಡಬ್ಬಿ ಕಟ್ಕೊಂಡು ಹೋಗೋರದೀವಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಆಯ್ತಂತ ಮಾಡೀನಿ. ಸೊ ಅಲ್ಲಿ ಹೋಗ್ತಾ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊತೀನಿ.
A few moments later.
Okay friends, ನೋಡ್ರಿ ಫೈನಲಿ ಈ ರೀತಿಯಾಗಿ ರೆಡಿ ಆಗಿವಿ. ಸೊ ತುರ್ಬ ಹಾಕೊಂಡು ಹೂವು ಹಾಕೊಂಡಿವಿ, ಎಲ್ಲರೂ ಇದೇ ಥರ ಆಗಿ ನೋಡ್ರಿ ಸೇಮ್. ಆ್ಯಂಡ್ ಅಡ್ಗೆನೂ ಕಟ್ಕೊಂಡಿವಿ. ಈಗ ಆಲ್ರೆಡಿ ಕ್ರೋಸರ್ ಒಳಗೆ ಹೋಗ್ಯಾರೆಲ್ಲ ಒಂದಿಷ್ಟು ಜನ. ಎರಡು ಟ್ರಿಪ್ ಬಿಟ್ಟು ಬರಾಕತ್ತಾರ. ಈಗ ಫಸ್ಟ್ ಒಂದು ಟ್ರಿಪ್ ಬಿಟ್ಟು ಹೋಗ್ಯಾರ, ಬಿಟ್ಟು ಬಂದಾರ. ಈಗ ನೆಕ್ಸ್ಟ್ ಸೆಕೆಂಡ್ ಟ್ರಿಪ್ ಹೋಗೈತಿ. ಈಗ ಅವ್ರದಂಗನ ಲಾಸ್ಟ್ ನಾವು ಹೋಗೋದೈತಿ ನೋಡ್ರಿ. ಈಗ ಎಷ್ಟು ಜನ ಆದ್ರೆ ಗೊತ್ತಿಲ್ಲ, ಕೆಳಗೆ ನಾ ಇನ್ನೂ ಕೆಳಗೆ ಹೋಗಿಲ್ಲ. ಸೊ ಒಂದಿಷ್ಟು ಜನ ಎಲ್ಲರೂ ಹೋಗ್ಯಾರತ್ತ, ಈಗ ನಾವು ಹೋಗೋದೈತಿ. ಬರೀಗ ಎಲ್ಲ ಏನೇನು ತೊಗೊಂಡಿನ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಅಲ್ಲಿ ಒಂದು ಸ್ವಲ್ಪ ಏನರ ಡೆಕೋರೇಷನ್ ಮಾಡ್ಬೇಕಂತ ಹೇಳಿ ಕುಳ್ಳಿ ತೊಗೊಂಡದ, ಮತ್ತು ಸಿಲ್ವರ್ ಪ್ಲೇಟ್ ತೊಗೊಂಡದ್ರಿ, ಮತ್ತು ಟೇಬಲ್, ಇಲ್ಲೊಂದು ಟೇಬಲ್ ಐತಿ. ಮತ್ತು ಇದು ನೋಡ್ರಿ ಎತ್ತಿನ ಬಂಡಿ. ಸೊ ಹಿಂದೆ ನನ್ನ ಮದುವೆ ಅಂದ್ರೆ ಇದು ಸುಮ್ಮ ಈಗ ಸಂಕ್ರಮಣ ಅಲ್ಲ, ಹಾಗಾಗಿ ಇದು ಯೂಸ್ ಆಗ್ತದೆ ಅಂತ ಹೇಳಿ ತೊಗೊಂಡಿನಿ. ನಮ್ಮ ಹೀರೋ ನೋಡ್ರಿ ಹೆಂಗೆ ರೆಡಿ ಆಗ್ಯಾರ. ಅಪ್ಪು ನೋಡಿಲಿ ಫುಲ್ ಟ್ರೆಡಿಷ್ನಲ್. ಹಾಯ್ ಮಾಡು <laughs> ನೋಡ್ರಿ ಹೆಂಗೆ ಮಾಡ್ತಾನೆ. ಬರ್ರಿ ಈಗ ಹೋಗೋಣಂತ.
ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ರೆಡಿ ಆಗಿ ನೋಡ್ರಿ ಹೆಂಗೆ ಕಾಣಕತ್ತೀನಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡ್ರಿ ಈಗ ಕೆಳಗೆ ಬಂದೀವಿ, ಇನ್ನೇನು ಗಾಡಿನೂ ಬರ್ತದೆ. ನಾವು ಹೆಣ್ಮಕ್ಳಿಗೆ ನೋಡ್ರಿ ಎಷ್ಟೇ ಟೈಮ್ ಕೊಟ್ಟರು ಎಷ್ಟೇ ರೆಡಿ ಆದ್ರೂ ಯಾವ್ದು ಒಂದಲ್ಲ ಒಂದು ಮಿಸ್ ಮಾಡ್ಕೊಂಡೇ ಬಿಟ್ಟಿರ್ತೀವಿ. ನೇಲ್ ಪಾಲಿಶ್ ಮಿಸ್ ಮಾಡ್ಕೊಂಡೀವಿ ನೋಡ್ರಿ, ಹಚ್ಕೊಂಡಿರ್ಲಿಲ್ಲ, ನೆನಪಾರಿದ್ವಿ. ಸೊ ಹಂಗಾಗಿ ಕೆಳಗಡೆ ಬಂದು ಹಚ್ಕೊಂಡ್ರಾಯ್ತಂತ ನಾನು. ಆಮೇಲೆ ಇವ್ರ ಹೆಸರು ಪ್ರತಿಭಾ ಅಂತ ಹೇಳಿ ನಮ್ಮ ಏರಿಯಾ ಒಳಗಿನವರು ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಆಗ್ಯಾರ ಈಗ. ಸೊ ಎಲ್ಲರೂ ನೇಲ್ ಪಾಲಿಶ್ ಹಚ್ಕೊಂಡು ಈಗ ಗಾಡಿ ಸಲುವಾಗಿ ವೇಟ್ ಮಾಡಾಕತ್ತೀವಿ ನೋಡ್ರಿ. ಈಗ ಮೂರನೇ ಟ್ರಿಪ್ ಬರಾತಿದ್ರಿ, ಈಗ ಎರಡು ಟ್ರಿಪ್ ಹೋಗಿ ಇಳಿಸಿ ಈಗ ವಾಪಸ್ ಬರಾತಾರ. ಲಾಸ್ಟಲ್ಲಿ ನಮ್ಮದೇ ಟ್ರಿಪ್ ನೋಡ್ರಿ, ನಾವೇ ಹೊಂಟಿವಿ ಈಗ ಲಾಸ್ಟ್. ನಲ್ವತ್ತು ಜನದ ಮ್ಯಾಗ ಇದ್ದೀವಿ ನೋಡ್ರಿ ಎಲ್ಲರೂ ಸೇರಿ. ಸೊ ಹೋಗಿ ಬಿಟ್ಬಿಟ್ಟು ಬರಾಕತ್ತಿದ್ರು ಕ್ರೂಸರ್ ಒಳಗೆ. ಇದೊಂದೇ ಕ್ರೂಸರ್ ಮಾಡಿತ್ತು, ಹಾಗಾಗಿ ಲೇಟ್ ಆಯ್ತು ನೋಡ್ರಿ. ನಾವೇ ಲಾಸ್ಟಲ್ಲ, ಹಾಗಾಗಿ ನಮ್ಮದು ಭಾಳ ಲೇಟ್ ಆಯ್ತು ರೀ. ಅವ್ರಿಬ್ರಿಗೂ ಇಳಿಸಿ ಬರೋ ತನಕ ನಮ್ದು ಲೇಟೇ ಆಯಿತು. ಸೊ ಏನು ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ಹೋಗಿ ಅಲ್ಲಿ ಒಂದು ಸ್ವಲ್ಪ ಪೂಜೆ ಮಾಡಿ ಆಮೇಲೆ ಒಂದು ಸ್ವಲ್ಪ ಎಲ್ಲರೂ ಎಂಜಾಯ್ ಮಾಡಿ ಊಟ ಮುಗಿಸ್ಕೊಂಡು ಬರೋದೈತೆ ಅಷ್ಟೇ, ಮತ್ತೇನಿಲ್ಲ. ಇನ್ನೊಂದು ಸ್ವಲ್ಪ ಜಲ್ದಿ ಹೋಗಿದ್ವಿ ಅಂದರೆ ಇನ್ನೂ ಟೈಮ್ ಉಳಿತಿತ್ತು ನಮಗೆ. ಪಾಪು ನೋಡ್ರಿ ಇಲ್ಲಿ ಎಷ್ಟು ಕ್ಯೂಟ್ ಅದಾಳ, ಎಲ್ಲರೂ ಹೆಂಗದಾಳ ಪಾಪು ಅಂತ ಹೇಳ್ರಿ. ಇವ್ರ ಮಗಳು ನೋಡ್ರಿ, ಫಸ್ಟ್ ಒಂದು ಕೂತಾರಲ್ಲ ಅವ್ರ ಮಗಳು. ಎಲ್ಲರೂ ಈಗ ನಮ್ಮ ಲಾಸ್ಟ್ ಟ್ರಿಪ್ಪಿನವ್ರೆಲ್ಲ ಹತ್ತತ್ತಾರ ನೋಡ್ರಿ. ನಮ್ಮ ಮುಂದೆ ಒಂದು ಮೂರ್ನಾಲ್ಕು ಜನ ಬರೋರ್ದಾರತ್ತ. ಸೊ ಅವ್ರಿಗೆ ಹಾಗೆ ಪಿಕಪ್ ಮಾಡಿಕೊಂಡು ಹೋಗೋರದೀವಿ. ಬರ್ರಿ ಭೂತ್ನಾಳ್ ಕೆರೆಗೆ ಹೊಂಟೀವಿ. ನಾ ಫಸ್ಟ್ ಹೇಳಿದ್ದೆ ನಿಮಗೆ ಹನುಮಗಿರಿಗೆ ಹೋಗ್ಬೇಕನ್ನತ್ತಿವತ್ತು, ಬಟ್ ಇಲ್ರಿ ಅದು ಕ್ಯಾನ್ಸಲ್ ಆಗೈತೆ ಅಂತ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಹೇಳಿದೆ ನಾನು. ಹನುಮಗಿರಿ ಕ್ಯಾನ್ಸಲ್ ಆಗಿ ಇಲ್ಲೇ ಭೂತ್ನಾಳ್ ಕೆರೆ ನೋಡ್ರಿ, ಯಾಕಂದ್ರೆ ಟೈಮ್ ಭಾಳ ಹಿಡಿತದ ಹನುಮಗಿರಿಗೆ ಹೋಗಾಕ. ಹಾಗಾಗಿ ಇಲ್ಲೇ ಗಾರ್ಡನ್ ಒಳಗೆ ಹೋಗ್ಬಿಟ್ರೆ ಆಯ್ತಂತ. ಸೊ ಅಲ್ಲೇ ಹೊಂಟೀವಿ. ಈಗ ಆಲ್ರೆಡಿ ಎರಡು ಟ್ರಿಪ್ಪಿಗೆ ಅದಾರಲ್ಲ, ಇನ್ನು ಹೋಗ್ಯಾರಲ್ಲ ಮುಂದೆ, ಅವರೆಲ್ಲರೂ ಅಲ್ಲೇ ಭೂತ್ನಾಳ್ ಕೆರೆ ಒಳಗೆ ಇಳ್ದಾರ ಗಾರ್ಡನ್ ಒಳಗೆ. ಬರ್ರಿ ಈಗ ಹೋಗೋಣಂತ. ಹೋಗ್ತಾ ಹೋಗ್ತಾ ವಿಡಿಯೋನ ಶೇರ್ ಮಾಡ್ಕೋತೀನಿ. ನಮ್ಮ ಉತ್ತರ ಕರ್ನಾಟಕದ ಒಳಗೆ ಯಾವ ರೀತಿಯಾಗಿ ನಾವು ಮಾಡ್ತೀವಿ ಈ ಭೋಗಿ ಹಬ್ಬ ನೋಡ್ರಿ. ಇದು ಸಂಕ್ರಮಣ ಸಂಕ್ರಮಣದ ಹಿಂದಿನ ದಿನ ಭೋಗಿ ಹಬ್ಬ ಅಂದ್ರೆ ನಿನ್ನೆ ಐತೆ ನೋಡ್ರಿ ಇದು ಭೋಗಿ ಹಬ್ಬ. ಸೊ ಹಂಗಾಗಿ ನಾವು ಅಡ್ವಾನ್ಸೇ ಒಂದು ದಿನ ಅಥವಾ ಎರಡು ದಿನ ಭೋಗಿ ಹಬ್ಬ ಮಾಡಕ್ಕೆ ಹೋಗಿದ್ವಿ ಗಾರ್ಡನ್ ಒಳಗೆ. ಒಂಥರ ಖುಷಿ ಅನಿಸ್ತೈತ್ರಿ ಎಲ್ಲ ಹೆಣ್ಮಕ್ಳು ಸೇರಿ ಈ ಥರ ಹೋಗಾಕ. ಹಾಗಾಗಿ ಎಲ್ಲರೂ ರೆಡಿಯಾಗಿ ಮಸ್ತಾಗ, ಅದನ್ನು ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಕಂಪ್ಲೀಟಾಗಿ ರೆಡಿಯಾಗಿ ನೋಡ್ರಿ, ಒಂದು ಮಿಸ್ ಮಾಡ್ಕೊಂಡಿಲ್ಲ. ಡಾಬ್ ಒಂದೇ ಮಿಸ್ ಅಂದ್ರೆ ಸೊಂಟಪಟ್ಟಿ ಅದು ಹಾಕೊಂಡ್ರೆ ಫುಲ್ ಓವರ್ ಆಗ್ತದೆ. ಆಮೇಲೆ ಗಾರ್ಡನ್ ಒಳಗೆ ಇದ್ದವ್ರು ಎಲ್ಲನೂ ನಮಗೆ ನೋಡೋಕೆ ಶುರು ಮಾಡ್ತಾರಂತ ಅನ್ಕೊಂಡು ಈಗೇ ರೆಡಿ ಆಗಿವಲ್ರಿ ಇಷ್ಟು ನಮಗೆ ಒಂಥರ ಅನ್ಸತ್ತಿತ್ತು, ಯಾರಪ್ಪ ಹಿಂಗೆ ಹಿಂಗ್ಯಾಕೆ ಮಾ ರೆಡಿ ಆಗ್ಯಾರ ಇವ್ರು ಅನ್ಕೋತಾರೇನೋ ಅಲ್ಲಿದ್ದವರು ಪಬ್ಲಿಕ್ ಎಲ್ಲ ಅಂತ ಅನ್ನತ್ತಿದ್ವಿ. ಬಟ್ ಏನೂ ಗದ್ಲಿರ್ಲಿಲ್ಲ ರೀ, ಅದು ಚಲೋ ಆಯ್ತು ನಮಗೆ. ಪ್ರತಿ ಸಂಡೇ ಭಾಳ ಅಂದ್ರೆ ಭಾಳ ಗದ್ಲಿರ್ತದೆ, ಬಟ್ ಇವತ್ತು ಒಟ್ಟು ಗದ್ಲು ಇದ್ದಿದ್ದಿಲ್ಲ ರೀ. ಹಾಗಾಗಿ ನಮಗೇನು ಆ ಥರ ಏನು ಅನ್ನಿಸ್ಲಿಲ್ಲ. ಈಗ ಬರ್ರಿ ಈಗ ಟಿಕೆಟ್ ತಗೊಂಡು ಒಬ್ರಿಗೆ ಟ್ವೆಂಟಿ ರುಪೀಸ್ ಐತಿ. ಸೊ ಈಗ ಟಿಕೆಟ್ ತಗೊಂಡು ಒಳಗಡೆ ಹೊಂಟೀವಿ.
ಅಲ್ಲದಾರ ನಡ್ರಿ ನೋಡ್ರಿ, ನಮ್ಮ ಗ್ರೂಪ್ ಅಲ್ಲಿ ಐತಿ ಸಂಕ್ರಾಂತಿ ಗ್ರೂಪ್ ಏನ್ರಿ ಇದು? ಬೋರ್ಮಾಳ ಗ್ರೂಪ್ ಅತ್ ನೋಡ್ರಿ. ಬಾಮ.
ನೋಡ್ರಿ ಈಗ ಪೂಜಾಕ್ಕೆಲ್ಲ ತಯಾರಿ ಮಾಡ್ಕೊಳಕತ್ತೀವಿ. ನಾವು ಹೋಗೋಕ್ಕಿಂತ ಮುಂಚೆ ಮೊದ್ಲೇನು ಹೋಗಿದ್ರಲ್ಲ ಅವರೆಲ್ಲಾನು ಒಂದಿಷ್ಟು ಹೋಗಿ ಗಡಿಗೆ ಅದು ಇಟ್ಟಿದ್ರಿ, ಬ್ಲೌಸ್ ಪೀಸ ಗಡಿಗೆ ಎಲ್ಲ ಥರ ಇಟ್ಟಿದ್ರು. ಈಗ ನಾವು ಹೋದ್ಮೇಲೆ ನೋಡ್ರಿ ಅವು ಗಡಿಗೆ ಅದು ಒಯ್ದಿದ್ವೆಲ್ಲ ಸಣ್ಣ ಸಣ್ಣ, ಅದ್ರಾಗೆಲ್ಲ ಕುಸ್ರೆಳ್ಳ ಗಜ್ರಿ ಈ ಥರ ಎಲ್ಲ ಹಾಕಿ ಇಡಾಕತ್ತಾರ. ಐದು ಐಟಮ್ಸ್ ಇಟ್ಟು ಒಂದು ಪೂಜೆ ಮಾಡ್ತೀವಿ ನೋಡ್ರಿ. ಆರತಿ ಮಾಡಿ ಕಾಯಿ ಬಡಿತೀವಿ. ಹೊಲ ಇದ್ದವ್ರು ನೋಡ್ರಿ ಹೊಲಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ಬಟ್ ನಮ್ದೆಲ್ಲ ಇಲ್ಲಿ ಹೊಲ ಇಲ್ರಿ ಯಾರ್ದು. ಗ್ರೂಪ್ ಒಳಗೆ ಒಬ್ರದ್ದು ಐತೆ ಅಂತ, ಬಟ್ ಅದು ಭಾಳ ದೂರ ಐತೆ ಅಂತ್ರಿ, ಅರವತ್ತು ಕಿಲೋಮೀಟ್ರ್ ದೂರ ಐತಂತ. ಹಾಗಾಗಿ ಈಗ ಇಲ್ಲೇ ಬಂದೀವಿ ಅಂದಮೇಲೆ ಇಲ್ಲೇ ಪೂಜೆ ಮಾಡಿದ್ರೆ, ಎಲ್ಲಾದರೂ ಪೂಜೆ ಮಾಡಿದ್ರೆ ಒಂದೇ ನೋಡ್ರಿ, ಕುಳ್ಳಿ ಪೂಜೆ ಮಾಡ್ತಾರೆ. ಸಂಕ್ರಮಣ ಹಬ್ಬದ ದಿವಸ ಕುಳ್ಳಿ ಪೂಜೆ ಅಂತ ಹೇಳಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಎಲ್ಲರೂ ಮಾಡ್ತಾರೆ ಪದ್ಧತಿ ಇದ್ದವರು. ನಮ್ಮ ಮನೆಗೂ ಐತ್ರಿ ಪದ್ಧತಿ ಕುಳ್ಳಿ ಪೂಜೆ ಮಾಡೋದು. ಸೊ ಅದಕ್ಕಂತೇಳಿ ನಾವಿಲ್ಲಿ ಹೋದ ಕೂಡಲೇ ಕುಳ್ಳಿ ಪೂಜೆ ಮಾಡಿ ಆಮೇಲೆ ಮುಂದಿನ ಕೆಲಸ ಮಾಡ್ಬೇಕಂತೇಳಿ ಮಾಡತ್ತೀವಿ ನೋಡ್ರಿ. ಎಲ್ಲ ಸುಲ್ಗಾಯಿ, ಕುಸ್ರೆಳ್ಳ, ಅವು ಬಾಳೆಹಣ್ಣು ಎಲ್ಲಾನು ಪೂಜೆಗೆ ಏನೇನು ಬೇಕು ನೋಡ್ರಿ ಅವೆಲ್ಲಾನು ತೊಗೊಂಬಂದಿತ್ತು ಮನೆಯಿಂದ, ಎಲ್ಲರೂ ಒಂದೊಂದು ತೊಗೊಂಬಂದಿದ್ವಿ. ಸೊ ಬಂದು ಕೂಡಲೇ ಇಟ್ಟು ಎಲ್ಲರೂ ನೋಡ್ರಿ ಎಲ್ಲರಿಗೂ ಕುಂಕುಮ ಅದು ಹಚ್ಚಿದ್ರ ಅಂಟಿ.
ಬರ್ರಿ ಅಲ್ಲಿ ಮ್ಯಾಲ್ ಕೂಡ್ ಬರ್ರಿ ಎಲ್ಲರೂ.
ಮಮ್ಮಿ ಸ್ಮೈಲ್ ಮಾಡ್ರಿ ಎಲ್ಲಾರು.
ಬರ್ರಿ ಮನೆಯವ್ರೆ ಕೂಡ್ರಿ, ಹಾಗೆ ಕೂಡ್ರಿ ಎಲ್ಲಾರು, ಎಲ್ಲಾರು ಸೀಟ್ ಹಿಡೀರಿ, ಎಲ್ಲಾರು ಬರ್ರಿ.
ಶ್ವೇತಾ ಮೇಡಮ್ ಅವ್ರೆ, ಹಿಂಗ್ ಕ್ರಾಸ್ ಆಗಿ ಕೂಡ್ರಿ, ಎಲ್ಲಾರು ಬರ್ತೀರಿ. ಹಾ ರೀ, ಸ್ವಲ್ಪ ಕ್ರಾಸ್ ಆಗ್ರಿ ಎಲ್ಲಾರು, ಅಂದ್ರೆ ಅಷ್ಟೂರು ಬರ್ತೀರಿ. ಹಾ, ನೀವಿಬ್ರು ಹಂಗ್ ಕುಂತೀರಿ, ಹಂಗ್ ಕೂಡ್ರಿ. ಈಗ ನೀವಿಬ್ರು ಕುಂತೀರಲ್ರಿ, ಹಾ ಇಷ್ಟ್ ಕೂಡ್ರಿ. ಅವ್ರಿಗೆ ಹೋಗಿ ಸ್ವಲ್ಪ ಕ್ರಾಸ್ ಆಗಿ ಕೂಡ್ರಿ.
ಸ್ವಲ್ಪ ಬಟ್ ಹಚ್ಕೊಂಡ್ ಕುಂದಿರ್ತಾರದಮ್ರಿ.
ನಾವೊಂದ್
ಇಲ್ಲ ಅವ್ರು ಮ್ಯಾಣ ಎಲ್ಲ ತಗೊಂಬಂದಾರ, ಹತ್ತು ಬೇಡ ತಂದು. ಇಲ್ಲ ಚಂದ ಆಗೈತಿ, ಚಂದ ಆಗೈತಿ ಕರೇನೆ. ಹೆಣ್ಮಕ್ಳಿಗೆ ಕುಂಕುಮದೇ ಲಕ್ಷ್ಮಿ.
ಸೊ ನೋಡ್ರಿ, ಇಲ್ಲಿ ನನಗೆ ಅಂಟಿ ಕುಂಕುಮ ಹಚ್ಚಾರ, ಎಷ್ಟು ದೊಡ್ಡದು ಹಚ್ಚಾರ ತನಾತಿದ್ದೆ, ಬಟ್ ನಾನು ನೋಡ್ಕೊಂಡೆ ಮಸ್ತ್ ಕಾಣತಿತ್ರಿ. ನಮ್ಮ ಮುಖ ಈ ಕುಂಕುಮದಿಂದ ಒಂದು ಲಕ್ಷಣ ಕಾಣತಿತ್ತು ಅಂತ ಹೇಳ್ಬೋದು. ದೊಡ್ಡದು ಹಚ್ಚಿದಕ್ಕೆ ನೋಡ್ರಿ ಮುಖದಾಗ ಎಷ್ಟು ಚಂದ ಕಳಿ ಬರ್ತದೆ. ಹೆಣ್ಮಕ್ಳಿಗೆ ಅಂದ್ರೆ ನೋಡ್ರಿ ಅರ್ಶಿನ ಕುಂಕುಮ ಬಳಿ ಹೂವು ಇದ್ರ ಅದೇ ಒಂದು ಕಳಿನೇ ಬೇರೆ. ಅಂಥದ್ರಾಗೂ ನಮ್ಮ ಉತ್ತರ ಕರ್ನಾಟಕದ ಒಳಗೆ ಇದೆಲ್ಲ ಕಂಪಲ್ಸರಿ ಹಾಕೊಳ್ಳುತ್ತಾರೆ. ನಿಮ್ಮೆಲ್ಲರ ಜೊತೆ ನಾನು ನಮ್ಮ ಉತ್ತರ ಕರ್ನಾಟಕದ ಒಂದು ಸೊಗಡನ್ನು ಶೇರ್ ಮಾಡ್ಕೊಳಕ್ಕೆ ಇವತ್ತಿನ ವಿಡಿಯೋ ಒಳಗೆ ಪ್ರಯತ್ನ ಮಾಡೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತಂತ ಅನ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ ಪ್ಲೀಸ್. ಎಲ್ಲರೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ.
ಯಾರ್ ನೀರ್ ತರಕ್ ಹೋದ್ರ ಇಲ್ಲ ಕಳ್ಸಿನ್.
ಜಗನ್ ಜ್ಯೋತಿ ಹೇಳ್ರಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮನನ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟು ಎಂಬುದು ಬಿಡರಿ, ಅಜ್ಞಾನಿಗಳ ಜ್ಞಾನಿಗಳನಾಡಿರಿ. ವೀಣ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ವೀಣ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸುಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಶಿವಯನಗ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವಯಮಗ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರ ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಇದನ್ನ ಎಲ್ಲ ವಿಡಿಯೋ
ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಪಾಲಿ ಬಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯಕರ ದೇವಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ, ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ, ದೂರ ದುರಿತವ ದೂರ ಮಾಡುವ ಸೂರ ಷಣ್ಮುಖ ದೇವಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ದೇವಗೆ.
ಈ ಕಡೆ ಎದುರು ನಿಂದ್ರಪ್ಪಿ ಅಂದ್ರ ಕಾಣ್ತದ.
ಯಾರು ಯಾರು ಬಾಯ್ಲಿ
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಓಕೆ ಫ್ರೆಂಡ್ಸ್, ಪೂಜಾ ಮುಗಿಸಿದ್ವಿ ಎಲ್ಲರೂ ಕೂಡಿ. ಈಗ ನೆಕ್ಸ್ಟ್ ಊಟ ಟೈಮ್ ನೋಡ್ರಿ. ಆಲ್ರೆಡಿ ಟೈಮ್ ಭಾಳ ಆಗಿತ್ತು, ಎಲ್ಲ ಹುಡುಗರು ಹಶು ಆಗೈತೆ ಅಂತ ಅನ್ನಕತ್ತಿದ್ರು. ಸೊ ಪೂಜಾ ಮುಗಿಸ್ಕೊಂಡೀಗ ಊಟಕ್ಕೆ ಹೊಂಟೀವಿ ನೋಡ್ರಿ. ಮೊದಲಿಗೆ ಎಲ್ಲರಿಗೆ ಹುಡುಗರಿಗೆ ಊಟಕ್ಕೆ ಹಚ್ಕೊಡ್ತದ, ಅದಾಗನ ನಾವೆಲ್ಲರೂ ಕೂತು ಊಟ ಮಾಡ್ತೀವಿ. ಇವತ್ತಿನ ಊಟ ಸ್ಪೆಷಲ್ ನೋಡ್ರಿ, ಉತ್ತರ ಕರ್ನಾಟಕದ ಸ್ಪೆಷಲೇ ಐತಿ. ಪ್ರತಿಯೊಂದು ಅದ ನೋಡ್ರಿ ಅಡ್ಗೆ ಇದ್ರೊಳಗೆ, ಒಂದೂ ಇಲ್ಲ ಅನ್ನಂಗಿಲ್ಲ. ಎಲ್ಲ ಐಟಮ್ಸು ಸಿಕ್ಕಾಪಟ್ಟೆ ಐಟಮ್ಸ್ ಇದ್ದು ನೋಡ್ರಿ. ಎಲ್ಲರೂ ಒಂದೊಂದು ಥರ ಶೇರ್ ಮಾಡ್ಕೊಂಡಿದ್ವಿ. ನಾಗಳ ಹೇಳಿ ನಿಮಗೆ ಬದ್ನಿಕಾಯಿ ಎಣ್ಗಾಯಿ ಅಂತ, ಬಟ್ ತೋರ್ಸೋಕ್ಕಾಗಲಿಲ್ಲ. ಅಲ್ಲೇ ಐತೆ ನೋಡ್ರಿ ಬದ್ನಿಕಾಯಿ ಎಣ್ಗಾಯಿ, ತೆಗೆದು ಕೊಟ್ಟದ ಡಬ್ಬಿ. ಸೊ ಎಲ್ಲರೂ ಉಸುಳಿ ಪಲ್ಯ, ಬದ್ನಿಕಾಯಿ ಎಣ್ಗಾಯಿ, ಕೋಸಂಬರಿ, ಮೆಂತಿ ಪಲ್ಯ, ಬಾಡಿಸ್ಕೊಳಕ್ಕೆ ಮೆಂತಿ ಪಲ್ಯನೂ ತಂದಿದ್ದರು ರೀ, ಶೇಂಗಾ ಹೋಳ್ಗೆ, ಮತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಸಂಕ್ರಾಂತಿ ಸ್ಪೆಷಲ್ ಅಂತ ಹೇಳ್ಬೋದು. ಸಜ್ಜಿ ರೊಟ್ಟಿ, ಶೇಂಗಾದ ಹೋಳ್ಗೆ, ತುಪ್ಪ, ಬಜ್ಜಿ, ಹಪ್ಪಳ, ಗಜ್ರಿ, ಸೌತೆಕಾಯಿ, ಭಾಳಷ್ಟು ರೀ ವೆರೈಟಿ, ಒಂದೂ ಇಲ್ಲ ಅನ್ನಂಗಿಲ್ಲ. ಮೊಸರನ್ನ ಮತ್ತು ಪುಳಿಯೋಗರೆ, ಮಸಾಲೆ ರೈಸ್ ಮತ್ತು ದಪಾಟಿ ನೋಡ್ರಿ. ಇಲ್ಲಿ ಅಲ್ಲಿ ಏನು ಹಿಡ್ಕೊಂಡಾರಲ್ಲ ಕೈಯಾಗ ಅವು ದಪಾಟಿ. ಸೊ ಇಷ್ಟೆಲ್ಲ ಭಾಳಷ್ಟು ವೆರೈಟಿ ಅಡುಗೆ ಎಲ್ಲ ಐತೆ ನೋಡ್ರಿ ಇವತ್ತಿನ ದಿನ ಸ- ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ. ಯಾರಿಗೆಲ್ಲ ಈ ನಮ್ಮ ಉತ್ತರ ಕರ್ನಾಟಕದ ಊಟ ನಿಮ್ಗೆ ಸೇರ್ತೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಇತ್ತಂದ್ರೆ ಬರ್ರಿ ಎಲ್ಲರೂ ಊಟಕ್ಕೆ. ಈ ಊಟ ಮಾಡತ್ತೀವಿ ನೋಡ್ರಿ ಎಲ್ಲರೂ ಸೇರಿ.
ನಮ್ದೇ ತಾಟ್ ಚಂದ ಆಗೈತಿ ನೋಡಿ. ಇಲ್ಲಿ ಹಾಕ್ಸ್ತಿ.
ಫೋಟೋ ತೆಗೀರಿ ಆಂಟಿ, ಹೆಂಗೆ ಕ್ಯಾಮ್ರಾ ಬರ್ಸ್ರಿ, ಕ್ಯಾಮ್ರಾ ತೋರಸ್ರಿ ಊಟ ನೋಡ್ರಿ ಆಂಟಿ.
ಹಾ, ಹಾಯ್ ಮಾಡ್ರಿ. ವಿಡಿಯೋ ಮಾಡತ್ರಿಲ್ಲ?
ಎಲ್ಲಾರು ಹಾಯ್ ಮಾಡ್ರಿ. ಹಾ ರೀ, ಊಟ ಊಟ ಮಾಡೋಣ ಬರ್ರಿ ಅಂತ ಕರೀರಿ ಎಲ್ಲಾರು.
ಹಾಯ್, ನಮದ ನಮದ ಊಟ ಮಾಡಂ ಬರ್ರಿ, ಊಟ ಮಾಡೋಣ ಊಟ.
ಮತ್ತೆ ಊಟ ಮಾಡೋಣ ಬರ್ರಿ. ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಸ್ಪೆಷಲ್ ಊಟ ಮಾಡತ್ತೀವಿ ನೋಡ್ರಿ, ಬರ್ರಿ ಎಲ್ಲಾರು ಊಟ ಮಾಡೋಣ.
ಕಡೆ ಕಡೆ ನಮ್ ಕಡೆ ತೋರ್ಸಿ. ರೊಟ್ಟಿ ರೀ, ಉತ್ತರ ಕರ್ನಾಟಕ ಊಟ, ಮೊಸರ ಹಿಂಡಿ, ಸಜ್ಜೆ ರೊಟ್ಟಿ ರೀ, ಬದ್ನಿಕಾಯಿ ಅಡ್ಗ ರೀ,
ಹಾ ಹೇಳ್ರಿ ಏನೇ. ಹಾ ರೀ, ಬರ್ರಿ ಎಲ್ಲಾರು.
ಕೋಸಂಬರಿ, ಪಾಪಡಿ ರೀ.
ತಗೋ ತಗೋ, ಹಾಯ್. ಉತ್ತರ ಕರ್ನಾಟಕ ರೆಡಿಯಾಗಿ ಉತ್ತರ ಕರ್ನಾಟಕದೊಳಗ ಊಟ ಮಾಡತ್ತೀವಿ ನೋಡ್ರಿ ಮಸ್ತ್.
ಅಗಾರ ಮೆಂತೆ ಪಲ್ಯ ರೀ, ನಿಮಗೂ ತೋರಿಸ್ತೀವ್ರಿ.
ಹಾ
ತಾಟ್ ತೋರಿಸ್ಬಿಡ್ರಿ, ಹಚ್ಚಿವಿ ಅದ ನೋಡ್ ತಾಟ್ಗಳಿಗೆ.
ಹಾ, ಇಲ್ಲದ ನೋಡ್ರಿ ಬಹಳಷ್ಟು ವೆರೈಟೀಸ್ ಉತ್ತರ ಕರ್ನಾಟಕ ಸ್ಪೆಷಲ್ ಊಟ ನೋಡ್ರಿ, ಮಸ್ತ್ ಊಟ ಮಾಡತ್ತೀವಿ ಎಲ್ಲಾರು.
ಹಾಯ್.
ಈಗ ಅಲ್ಲೆಲ್ಲ ಈ ಕಡೆ ಕೆಳಗ್.
ಹ್ಮ್ ಅವ್ರ ತಾಟ್ನಾಗ ಇದ್ದು ಯಾವ ತೋತಾರ ನೋಡೋದು. ಸುಮ್ನೆ ಹಾಕೋಣ ಬರೀ ವಾಸ ಅಟ್ಟ ತಗೊಂಡ್ ಮನಿ ಬಾಜುಕ.
ಸೊ ಈಗ ಎಲ್ಲಾರ್ದು ಊಟ ಆಯ್ತು ನೋಡ್ರಿ. ಜಬರ್ದಸ್ತಾಗಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಭಾಳಷ್ಟು ವೆರೈಟಿ ಊಟ, ಎಲ್ಲ ಅಡ್ಗಿನೂ ಮಸ್ತಾಗಿತ್ತು ರೀ. ಸೊ ಅದಾದ ಕೂಡಲೇ ಎಲ್ಲ ಭಾಳಷ್ಟು ಕ್ವಾಂಟಿಟಿ ತಂದಿದ್ರಲ್ರಿ ಎಲ್ಲರೂ, ಹಾಗಾಗಿ ಉಳ್ದಿತ್ತು. ಸೊ ಯಾರ್ಯಾರಿಗೆ ಏನೇನು ಬೇಕಲ್ಲ ಎಲ್ಲರೂ ಕಟ್ಕೊಳಕತ್ತಿದ್ರು. ಇದಾಗನ ಈಗ ಒಂದು ಸ್ವಲ್ಪ ರೀಲ್ಸ್ ಮಾಡ್ಬೇಕು ಅನ್ಕೊಂಡಿವ್ರಿ. ಟೈಮ್ ಸಿಗ್ತದಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಟೈಮ್ ಭಾಳ ಆಗಿತ್ತು. ಹಾಗಾಗಿ ಗಡ್ಬಡಿಲಿ ಎಲ್ಲವೂ ಕಟ್ಟಿಟ್ಟು ಒಂದಿಷ್ಟು ರೀಲ್ಸ್ ಮಾಡ್ಕೊಂಡೇ ಬಿಡ್ಬೇಕಂತೇಳಿ. ನಾವು ಹತ್ರ ನೋಡ್ರಿ ನಾರ್ಮಲ್ ಡೇಸ್ ಒಳಗೆ ರೀಲ್ಸ್ ಮಾಡೋದು ಬಿಡಂಗಿಲ್ಲ, ಅಂಥದ್ರಾಗ ಈ ಥರ ರೆಡಿ ಆದ್ರೆ ನಾವೆಲ್ಲಿ ಬಿಡ್ತೀವಿ ಹೇಳ್ರಿ. ಹೆಣ್ಮಕ್ಳಿಗಂತೂ ಈ ಥರ ರೆಡಿ ಆದ್ರೆ ಸಾಕು ನೋಡ್ರಿ, ಫೋಟೋ ಶೂಟ್ ಆಗಿರ್ಬೋದು, ವಿಡಿಯೋ ಬೇಕೇ ಬೇಕು ಕಂಪಲ್ಸರಿ. ಹಾಗಾಗಿ ಟೈಮ್ ಅವರು ಅಲ್ಲಿ ಸಿಟಿ ಹೊಡ್ಯಾಕತ್ತಿದ್ರು, ನಾವು ಕಿವ್ಯಾಗ ಹಾಕೊಳ್ಳಾರ್ದೆ ನಮ್ಗೆ ಒಂದು ಎರಡು ಮೂರು ರೀಲ್ಸ್ ಅಂತೂ ಮಾಡ್ಕೊಂಡ್ವಿ ಬೇಕಾದಷ್ಟು. ಸೊ ಮಾಡ್ಕೊಂಡು ಈಗ ಹೊರ ಹೋಗ್ಬೇಕು ನೋಡ್ರಿ, ಎಲ್ಲರೂ ಹೊರ ಹೋಗ್ರಿ ಅಂತೇಳಿ ಕರ್ಯಾಕತ್ತಿದ್ರು ಅವರು. ಆದ್ರೂ ಇಲ್ಲಿ ಕಲ್ ಸೀರೆ ಉಟ್ಕೊಂಡು ಅಂತೇಳಿ ಸಾಂಗಿಗೆ ರೀಲ್ಸ್ ಮಾಡಿದ್ವಿ. ಯಾರ್ಯಾರೇ ರೀಲ್ಸ್ ನೋಡೋರು ಇದ್ರೆ ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ I D ಸ್ಪೂಸ್ ಅಂತೂ I D ಒಳಗೆ ಹೋಗಿ ಚೆಕ್ ಮಾಡಿರಿ. ಆಲ್ರೆಡಿ ವಿಡಿಯೋ ಹಾಕಿನಿ, ಭಾಳ ಮಸ್ತ್ ಬಂದಾವ ವಿಡಿಯೋಸ್ ಎಲ್ಲಾನು.
ಅಕ್ಕ ಇದು ಈಗ ನೀನು ಒಳಗೆ ಚೀಲ.
ಹಾಕಕ್ ಏನು ಸಿಗ್ಲಿಲ್ಲ.
ಹಚ್ಚಿರಿ ಹಾಡ, ಪಟ್ಟನೆ ಹಾಡ ಹಚ್ಚಿರಿ.
ಈಗ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ಟೈಮೇ ಸಾಕಾಗ್ಲಿಲ್ಲ ಇವತ್ತಿನ ದಿನ, ಯಾಕಂದ್ರೆ ಭಾಳ ಲೇಟಾಗಿ ಬಂದಿದ್ವಿ, ಹಾಗಾಗಿ ಟೈಮ್ ಸಾಕಾಗ್ಲಿಲ್ಲ. ಪಾಪ ಹುಡುಗಿಯರೆಲ್ಲರೂ ಡಾನ್ಸ್ ಕಲ್ಕೊಂಡಿದ್ರು ನಿನ್ನೆ, ಬಟ್ ಅವ್ರಿಗೆ ಮಾಡಕ್ಕೆ ಟೈಮ್ ಸಿಗ್ಲಿಲ್ಲ ನೋಡ್ರಿ. ಸಿಟಿ ಬೇರೆ ಹೊಡ್ಯಾಕತ್ತಿದ್ರು, ಹೊರಗೆ ಹೋಗ್ರಿ ಹೊರಗೆ ಹೋಗ್ರಿ ಅಂತ. ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ, ಹೊರಗಡೆ ಬಂದ್ವಿ. ಬಂದ ಕೂಡಲೇ ಇಲ್ಲಿ ಕಬ್ಬಿನ ಹಾಲು ಕಾಣಿಸ್ತು, ಸೊ ಕಬ್ಬಿನ ಹಾಲು ಕುಡಿಯಾಕೆ ಬಂದೀವಿ ನೋಡ್ರಿ. ನೆಕ್ಸ್ಟ್ ಟೈಮ್ ಬಂದ್ರೆ ಜಲ್ದಿನೇ ಬರಬೇಕು ಅಂತೇಳಿ ಡಿಸೈಡ್ ಮಾಡೀವಿ ಎಲ್ಲರೂ. ಯಾಕಂದರೆ ಎಲ್ಲರೂ ಅಡ್ಗೆ ಮಾಡಿ ರೆಡಿ ಆಗ್ಗೋಡ್ದ ಟೈಮ್ ಭಾಳ ತೋತ್ರಿ. ಹಾಗಾಗಿ ಇನ್ಮೇಲೆ ಅಡ್ಗೆ ಮಾಡೋ ಗೋಜ್ ಇಟ್ಕೊಳ್ಳೋ ಬದಲಿ ಎಲ್ಲರೂ ಅಮೌಂಟ್ ಸೇರಿಸಿ ಒಬ್ರ ಕಡೆನೇ ಅಡ್ಗೆ ಮಾಡಿಸಿ ತೊಗೊಂಡು ಬಂದ್ಬಿಡ್ಬೇಕಂತೇಳಿ ಎಲ್ಲರೂ ಅಂದ್ಕೊಂಡಿವಿ. ಸೊ ನೋಡ್ಬೇಕ್ರಿ ಏನಾಗ್ತದ ಗೊತ್ತಿಲ್ಲ. ಈಗ ಗ್ರೂಪ್ ಕ್ರಿಯೇಟ್ ಆಗೈತೆ ನೋಡ್ರಿ ನಮ್ದೆಲ್ಲ ಏರಿಯಾ ಒಳಗೆ. ಫಸ್ಟ್ ಏನೂ ಇದ್ದಿದ್ದಿಲ್ಲ, ಭಾಳಷ್ಟು ಎಲ್ಲ ಹಬ್ಬಗಳದೆಲ್ಲ ಮಿಸ್ ಮಾಡ್ಕೊಂಡಿವಿ ಇಷ್ಟು ದಿನ. ಬಟ್ ಈಗ ನ್ಯೂ ಇಯರಿಂದ ಒಂದು ಗ್ರೂಪ್ ಕ್ರಿಯೇಟ್ ಆಗೈತಿ ನಮ್ಮ ಏರಿಯಾ ಒಳಗೆ. ಸೊ ಚಲೋ ಅನ್ನಿಸ್ತ್ರಿ, ಖುಷಿ ಆಯ್ತು ನಮಗೂ. ಎಲ್ಲರೂ ಸಪೋರ್ಟ್ ಮಾಡೋರು ಅದಾರ, ಎಲ್ಲರೂ ಕೂಡ ಕೂಡಿ ಫಂಕ್ಷನ್ ಮಾಡೋಣ ಅಂತನ್ನೋರು ಅದಾರ, ಬ್ಯಾಡ ಅನ್ನೋರು ಯಾರೂ ಇಲ್ಲ.
ಆಂಟಿ ಹೆಂಗೈತ್ರಿ ಫಂಕ್ಷನ್? ಮಸ್ತ್ ಐತ್ರಿ ಎಲ್ಲ. ಈಗ ಲಾಸ್ಟ್ ಕಬ್ಬಿನ ಹಾಲು ಕುಡ್ದು ತಣ್ಣಗಾಗಿ ಮನೆಗೆ ಹೊಂಟಿ. ಹಾ, ಹೆಂಗೈತ್ರಿ? ಚಲೋ ಐತ್ರಿ, ಖುಷಿ ಆದ್ವಿ ಎಲ್ಲಾರು, ಫುಲ್ ಮಸ್ತ್ ಎಂಜಾಯ್ ಮಾಡಿದ್ವಿ ಎಲ್ಲಾರು. ಹಾ, ಹೆಂಗಾಯ್ತು ಅಂತ ಕೇಳತ್ತೀವಲ್ಲ. Picnic picnic Sankranti picnic.
ಈಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಾಕ ವೇಟ್ ಮಾಡಾಕತ್ತೀವಿ ನೋಡ್ರಿ. ಗಾಡಿ ಕ್ರೋಸರ್ ಬಿಟ್ಟು ಬರಕ್ಕೆ ಹೋಗಿತ್ತು. ಈಗ ನಮ್ದು ಲಾಸ್ಟ್ ಟ್ರಿಪ್ ನೋಡ್ರಿ, ಹಂಗಾಗಿ ವೇಟ್ ಮಾಡಾಕತ್ತೀವಿ. ಮತ್ತು ಹುಡುಗಿಯರು ಎಲ್ಲರೂ ಡಾನ್ಸ್ ಕಲ್ಕೊಂಡಿದ್ರ ಅಂತ ಹೇಳಿದ್ದೆಲ್ಲ ನಿಮ್ಗೆ, ಒಳಗಡೆ ಮಾಡಕ್ಕೆ ಕೊಡಲಿಲ್ಲ ಅವ್ರಿಗೆ. ಹಾಗಾಗಿ ಪಾಪ ಬೇಜಾರು ಮಾಡೋದು ಬೇಡ ಅಂತೇಳಿ ಹೊರ ಹೊರಗಡೆ ಮಾಡ್ರಿ ಅಂತಂದ್ರು. ಸೊ ಮಾಡಾಕತ್ತಾರ. ಒಂದೇ ತಾಸೊಳಗೆ ಕಲ್ಕೊಂಡಿದ್ದರಿ, ಮಸ್ತಾಗಿತ್ತು ಡ್ಯಾನ್ಸ್. ಅದನ್ನ ನೋಡ್ಕೋತ ಕೂತಿದ್ವಿ. ಸೊ ಈ ರೀತಿಯಾಗಿ ನಾವು ಇವತ್ತಿನ ದಿನ ಭೋಗಿ ಹಬ್ಬನ ಆಚರಣೆ ಮಾಡಿದ್ವಿ ನೋಡ್ರಿ. ಈ ಥರ ಎಲ್ಲರೂ ಸೇರಿ ಒಂದು ಲೈಫ್ ಒಳಗೆ ಒನ್ ಟೈಮರೇ ಹೋಗಬೇಕು. ಸೊ ನಮ್ಮದು ಇನ್ಮೇಲೆ ಗ್ರೂಪ್ ಕ್ರಿಯೇಟ್ ಆಗೈತಿ, ಖುಷಿ ಐತ್ರಿ. ಎಲ್ಲರೂ ಎಲ್ಲ ಫಂಕ್ಷನ್ ಇನ್ಮ್ಯಾಗ ಮಾಡೋಣ ಅಂತೇಳಿ ಅನ್ಕೊಂಡಿವಿ ಎಲ್ಲರೂ ಸೇರಿ. ಈ ಥರ ಎಲ್ಲರೂ ಸೇರಿ ರಿಲೇಟಿವ್ ಆಗಿರ್ಬೋದು ಅಥವಾ ಫ್ಯಾಮ್ಲಿ ಮೆಂಬರ್ಸ್ ಮತ್ತು ಈ ಏರಿಯಾ ಒಳಗೆ ಈ ಥರ ಎಲ್ಲರೂ ಕೂಡಿದ್ರೆ ಕೂಡಿ ಮಾಡಿದ್ರೆ ಅದ್ರೊಳಗಿರೋ ಖುಷಿನೇ ಬೇರೆ ನೋಡ್ರಿ. ಎಲ್ಲರೂ ಒಗ್ಗಟ್ಟಾಗಿ ಮಾಡೋದ್ರಿಂದ ನಮಗೂ ಖುಷಿ ಆಗ್ತದೆ ಮತ್ತು ಮಕ್ಕಳಿಗೂ ಎಲ್ಲರಿಗೂ ಖುಷಿ ಆಗ್ತದೆ. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತದೆ, ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಒಳ್ಳೊಳ್ಳೆ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.